ಅಡ್ಡಿ ಆತ್ ನೀರಾವರಿ ಐತಿ ಹೇಳ್ರಿ. ನಮ್ಮ ಹೊಲಾಗ ಪೈಪ್ಲೈನ್ ಹಾಕೈತಿ, ಮುಂದೆ ಏರ್ ಟ್ಯಾಂಕ ಬೇರೆದವ್ರ ಹೊಲಾಗ ಐತಿ. ಆ ಏರ್ ಟ್ಯಾಂಕ್ ಇರೋಣ ರೀ ಅವ್ರ ಅತಿಕ್ರಮವಾಗಿ ನೀರು ಹೊಲಕ್ಕೆ ಯೂಸ್ ಮಾಡ್ತಾರೆ. ಯೂಸ್ ಮಾಡಕತ್ತಾನ ನಾವು ನಮ್ಮ ಮನ್ಯಾನವ್ರು ಹೋಗಿ ಕಿಶನ್ ಕೇಳೋಣ, ನಮ್ಮ ಮನ್ಯಾನವ್ರನ್ನ ನಮ್ಮನ್ನ ಕೂಡಿ ಬಡ್ದಾರ್ರಿ. ಬಡ್ದದ್ಕಾಯಿ ಕಿಶನ್ ರೀ ನಮ್ಮ ಮಾನ್ಯ ಶುಕ್ರವಾರ ದಿವಸ ರೀ ನಮ್ಮ ಹೆಣ್ಮಕ್ಳು ತಂದು ಕಿಶನ್ ದವಾಖಾನಿಗೆ ಅಡ್ಮಿಟ್ ಮಾಡೀವಿ ರೀ. ಎಮ್ ಎಲ್ ಸಿನೂ ಕಳ್ಸಿವ್ರಿ ಸ್ಟೇಷನ್ಗೆ ರೀ. ಬಂದು ಅವ್ರು ಬರ್ಕೊಂಡು ಹೋಗಿದಾರೆ ರೀ. ಅವ್ರು ಬರ್ಕೊಂಡು ಹೋಗಿ ಕಿಶನ್ ರೀ ಅವ್ರು ಏನು ಅವ್ರಿಗೇನು ಅವ್ರೇನು ಅಪೋಸಿಟ್ ಪಾರ್ಟಿ ಅವ್ರಿಗೆ ಏನು ಹೇಳಿಲ್ಲ ರೀ. ಅವ್ರು ಹೇಳಕ್ಕಾಗಿ ರೀ ನಾವು ಏನು ಮಾಡಿದ್ರಿ, ನಿನ್ನೆ ಸ್ಟೇಷನ್ಗೆ ಹೋಗಿ ಕಿಶನ್ ರೀ ಅಡ್ಮಿಟ್ ರಿಚಾರ್ಜ್ ಮಾಡ್ಕೊಂಡು ಸ್ಟೇಷನ್ಗೆ ಹೋಗಿ ಸಾಹೇಬ್ರ ಹಿಂಬಲ್ ಖುದ್ದಾಗಿ ಮಾತಾಡಿವ್ರಿ.
ಯಾವ ಸ್ಟೇಷನ್ ಯಾವ್ರಾಗ ಘಟನೆ ಆಗೈತ್ರಿ?
ಕುರುಗುಡ್ ಸ್ಟೇಷನ್ ರೀ.
ಹಾಂ, ಯಾರಿಂದ ಹಲ್ಲೆ ಆಗೈತ್ರಿ ನಿಮಗೆ ಮೇಲೆ?
ಇಲ್ಲಿ ವಿಠಲ್ ದಾಸರ, ಮುಂದೆ ರಾಜು ದಾಸರ್ ರೀ, ವಾಸು ದಾಸರ, ಇವ್ರದ್ದು ಅವರೆಲ್ಲ ಫ್ಯಾಮ್ಲಿದಿಂದ ಆಗೈತ್ರಿ, ಎಂಟು ಮಂದಿದಿಂದ.
ಯಾವ್ರಾಗ ರೀ?
ಇವ್ ಬಿಲ್ಕುಂದ್ಯಾಗ ರೀ.
ಸ್ಟೇಷನ್ಗಾರ ಹೋಗಿದ್ರೆ ನೀವು?
ಹಾಂ ಹೋಗಿದ್ರಿ. ನೀನು ಚೇಂಜ್ ಹೋತ ಹೋಗಿನ್ರಿ ನಾ. ಸಾಹೇಬ್ರ ಹಿಂಬಾಲ ಖುದ್ದಾಗಿ ಮಾತಾಡೀನಿ. ಅವ್ರು ಏನಂದ್ರಿ, ಖರ್ಚು ವಿಚಾರ ಮಾಡೋ ತಂದ್ರಿ. ಇನ್ನೂ ಅವ್ರಿಗೆ ಏನೂ ವಿಚಾರ ಮಾಡಿಲ್ರಿ. ಈಗ ಮತ್ತೆ ಈಗ ಒಂದು ಗಂಟೆ ಸುಮಾರು ನಮ್ಮ ಹೆಣ್ಮಕ್ಳ ನನ್ನ ಮಗಳನ್ನ ಹಂಗೆ ಹಿಂಗೆ ಜಗ್ತು, ನಿಂದು ರೇಟ್ ಏನ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾರೆ ರೀ ಅವರ ದಾಸರ್ ರೀ.
ಯಾರು? ಈಗ ಪೊಲೀಸ್ ಸ್ಟೇಷನ್ಗೆ ಎಷ್ಟು ಎಷ್ಟು ಸಲ ಹೋಗಿರಿ ಅಲ್ಲಿ?
ಅಲ್ಲಿ ಒಂದು ನಾಲ್ಕು ಸರಿ ಹೋಗಿ ಬಂದಿವ್ರಿ ನಾವು.
ಏನೇನೋ ಎಫ್ ಆರ್ I ಮಾಡ್ಕೊಂಡಿಲ್ಲ?
ಏನು ವ್ಯಾಪಾರ ಮಾಡೋರು ಏನೂ ಇಲ್ರಿ. ಈಗ ಸದ್ಯದಾಗ ಇವತ್ತು ಅವ್ರು ಹೋಗ್ಯಾರ್ರಿ, ಅವ್ರು ನಮ್ಗೆ ಫೋನ್ ಹಚ್ಚಿ ಹೇಳ್ತಾರೆ, ಏ ಬರ್ತೀವಿಲ್ಲ ಮಗನ ಅಂತ ಕೇಳ್ತಾರೆ ಇವ್ರು. ನಾವು ಹೋಗಿ ಶುಕ್ರವಾರ ದಿವಸದಿಂದ ನಮ್ಮ ಎಮ್ ಎಲ್ ಸಿ ಹೋದ್ರೆ ನಮ್ಗೆ ಏನು ಇದು ಮಾಡಬಾರ್ರಿ ಇವ್ರು ಕುಲ್ಗುಡ್ದವ್ರು. ಈ ಸಾಹೇಬ್ ಏನು ಇನ್ಕ್ವೈರಿ ಮಾಡಕ್ ತಯಾರಿಲ್ರಿ. ಆಗ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಅವ್ರು ಕಡಿತು ಬಿಡ್ತು ಅಂತ ಹೇಳ್ತಾರೆ. ಎಲ್ಲಿ ಬರ್ತಾ ಇಲ್ಲಿ ಮಗನ ನೀನು ಕಡ್ದ ಬಿಡ್ತೀನಿ ಅಂತಾರೆ. ಗಾಡಿ ಬೆನ್ನ ಹಚ್ಕೊಂಡು ಹೇಳ್ತಾರೆ.
ಇದು ತಾಯಿ ಎದ್ರ ಸಲುವಾಗಿ ಆತ್ರಿ ಇದು?
ಈಗ ನೀರಿನ ಸಲುವಾಗಿ ಆಗೈತ್ರಿ ಇದು.
ಅದೇ ಅಧಿಕಾರಿಗಳ ಸಂಬಂಧಪಟ್ಟ ಅದಕ್ಕೆ
ಆ ಅಧಿಕಾರಿಗೆ ಅವ್ರಿಗೆಲ್ಲ ನಾವು ಇವ್ನು ಕೊಟ್ಟಿವ್ರಿ. ಕೊಟ್ಟರು ಅವ್ರು ಏನು ಇದನ್ನ ಇದನ್ನ ಮಾಡಕ್ ತಯಾರಿಲ್ರಿ, ರಕ್ಷಣೆ ಮಾಡಕ್ ತಯಾರಿಲ್ರಿ. ಅದನ್ನ ಬಂದ್ ಮಾಡ್ರಿ, ಬೌ ಸೌಂಡ್ ಬರ್ತೈತ್ರಿ. ನಮ್ಮ ಅದು ಟ್ಯಾಂಕ್ ಮಗ್ಗಲ್ಕ ನಮ್ದು ಮನಿ ಐತ್ರಿ. ಏನು ಮಾಡ್ರು ನಮ್ಗೆ ಊಟ ಇರಲ್ರಿ, ಸಣ್ಣ ಮಕ್ಳು ನೀತಿ ಇಲ್ರಿ, ನೆಮ್ಮದಿ ಏನೂ ಇಲ್ರಿ ಅಲ್ಲಿ. ನಾವು ಹೆಂಗೆ ಬದುಕ್ಬೇಕ್ರಿ ಈಗ? ಇದರಿಂದ ನಿಮ್ಮ ನಿಮ್ಮಿಂದ ನಮ್ಗೆ ಇದು ಮಾಡಿಕೊಡ್ರಿ, ಹೆಲ್ಪ್ ರೀ.
ಈತ ಪ್ರಕರಣಕ್ಕೆ ಯಾವುದೇ ಸಂಬಂಧವಿಲ್ಲದ ವಾಣಿಶ್ರೀ ಬಿಟ್ಟುಕೊಂಡು ನ್ಯಾಯ ದೊರಕಿಸಿಕೊಡಲು ವಿನಂತಿಸಿಕೊಂಡಿದ್ದಾಳೆ.
ಬಡ್ದಿದ್ರಿ, ಅದಕ್ಕ ಹೋಗಿದ್ವಿ ರೀ ನಾವು.
ಎದ್ರ ಸಲ ಬಡ್ದಾರ ಏನು?
ಅವ್ರ ನಾವೇನೋ ಮಾಡಿರ್ಲಿಲ್ಲ ರೀ.
ಇದ
ನೀರಿನ ಬಗ್ಗೆ ನಾವೇನೋ ಇದನ್ ಮಾಡಿರ್ಲಿಲ್ಲ. ನಮ್ಮ ಮಮ್ಮಿ ಎಲ್ಲ ಮಾಡ್ತಿದ್ರಿ, ನನಗ್ ತಗೊಂಡಾರಿ ಅವ್ರ. ನಡ್ಬರ್ಕ್ ನಿನ್ ರೇಟ್ ಏನ ಏನ ಬರ್ತೀಯನ ಅಂತ ಸೀಳೆ ಹೊಡೆದು ಕರೀತಾರ್ರಿ ಅವ್ರು.
ಯಾರವ್ರ?
ಆ ಬಿಲ್ಕುಂದಿ ಅವ್ರಿ, ವಾಸು ದಾಸರ್ರಿ.
ಅವ್ರ ಏನು
ಇನ್ನೊಬ್ಬ ಅದನ್ರಿ ಸಾಹಿಲ್ ದಾಸರ್ರಿ.
ನಿನ್ನ ಮೇಲೆ ಅದಕ್ಕೆ ಹಲ್ಲೆ ಮಾಡ್ರಿ ಅವ್ರು?
ನನ್ನ ಮೇಲೆ ಎದಕ್ ಮಾಡ್ಯಾರ ಅದೊಂದ ಬೇಕಾಗಿತ್ರಿ. ಈಗ ನಮ್ಮ ಮಮ್ಮಿ ಜೊತೆ ಮೊನ್ನೆ ಜಗಳ ಆಡಿದ್ರಿ, ದವಾಖಾನೆ ಅಡ್ಮಿಟ್ ಇದ್ರಿ. ಈಗ ಎಲ್ಲಾ ಬಿಟ್ಟು ನನ್ನ ಮೇಲೆ ಬಂದಾರ. ನೀನೇ ಡಿಸ್ಚಾರ್ಜ್ ಮಾಡಿದ್ರಿ ಅವ್ರು.
ಅದೇ ನೀವು ಎದ್ರ ಬಗ್ಗೆ ಏನು ಪೊಲೀಸ್ ಸ್ಟೇಷನ್ ಏನು ಹೋಗಿದ್ರೇನು?
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ ರೀ, ಮೂರ್ನಾಲ್ಕು ಸತಿ ಹೋಗಿವ್ರಿ. ಈಗ ಅವ್ರ ನಮ್ಮ ಮೇಲೆ ಏನು ಅವ್ರ ಮೇಲೆ ಏನೋ ಇದನ್ನ ತಗೋವಾರ್ರಿ ಅವ್ರು.
ಹಾಂ ಹಾಂ, ನಿಮ್ಮದು ಎಫ್ ಆರ್ I ಮಾಡ್ಕೊಂಡಿಲ್ಲ?
ಮಾಡ್ಕೊಂಡಿಲ್ಲ ರೀ ಅವ್ರು. ಇವತ್ತು ಹೋಗ್ಯಾರ್ರಿ, ನಮ್ಗೆ ಇವತ್ತು ಫೋನ್ ಹಚ್ಚಾರ್ರಿ ಅವ್ರು.
ಹಾಂ ಹಾಂ, ನಿನ್ನ ಹೆಸರೇನವ?
ನನ್ನ ಹೆಸರು ವಾಣಿಶ್ರೀ.
ಮಗಳ ಮೇಲೆ ಹಲ್ಲೆ ಯಾರು ಮಾಡ್ಯಾರಿ?
ನಮ್ಮ ಮಗಳ ಮ್ಯಾಗ ಹಲ್ಲೆ ದಾಸರ ವಾಸು ದಾಸರ್ ರೀ ಮತ್ತ ಸಾಹಿಲ್ ರೀ, ಸಾಹಿಲ್ ದೇಸಾ ದಾಸರ್ ರೀ.
ಈಗ ನೀವು ಈಗ ಹಲ್ಲೆ ಮಾಡಿದ ನೀವು ಏನಾರು ಪೊಲೀಸ್ ಸ್ಟೇಷನ್ ಅಥವಾ ಫೋನ್ ಏನಾರು ಹಚ್ಚಿದ್ರಿ ಕಳ್ಸಿದ್ರಿ?
ಏನ ಇನ್ನ ಹೋಗ್ಬೇಕು ಅನ್ಕೊಂಡ್ರೆ ನಾವು ಇದ್ರಾರಿಂದ್ರ ಕರ್ಸಿದ್ವ್ರಿ ಗಾಡಿ. ಅವ್ರ ಮೂಡಲ್ಗಿದ್ರಿ.
ಯಾವ ಗಾಡಿ ರೀ? ಹಾಂ ಹಾಂ, ಒನ್ ಒನ್ ಟೂ.
ಅವ್ರ ಹಾ ಒನ್ not two ತರ್ಸ್ಕಿದ್ರಿ.
ಹಾಂ.
ಅವ್ರ ಸರ್ ನೀವು ಹೋಗಿ ಅಲ್ಲೆಲ್ಲಾ ಇದನ್ ಮಾಡ್ರಿ ಮಾತಾಡೇವ್ರಿ ಅಂದ್ರ ಸರ್ ಅನ್ಗುಡ್ದರಿ. ಅವ್ರ ಅವ್ರ ಹೋಗಿ ದಾಸರ್ ಕೊಟ್ಟ ಗಜಿಗೆ ಈಗ ಅವ್ರ.
ಈ ಮತ್ತೇನಾರು ಬೆದರಿಕೆ ಏನೋ ಹಾಕ್ಯಾರ ನಿಮಗೆ?
ಹಾಕ್ಯಾರ ಸರ್. ನಿಮ್ ಕಡಿತಾನ ಹೊಡಿತಾನ ಅಂತಾರಿ ಸರ್. ನನ್ ತಲಿ ಕೆಟ್ಟೈತ್ ನೋಡ್, ನಿನ್ ಬಿಡಾಂಗ ಮಕ್ಳ ಅದಾವ್ರಿ ಸರ್. ನಾ ಒಬ್ಬಾಕೆ ದುಡ್ಕೊಂಡ್ ತಿನ್ನಕ್ರಿ ಹೊಲ್ದಾಗ, ನಾ ಒಬ್ಬಾಕೆ ದುಡಿತೇನ್ರಿ ಸರ್. ಮತ್ ಯಾರು ಇದನ್ನ ಇಲ್ರಿ, ನಮ್ಮ ಅವ್ವ ಅಪ್ಪ ಯಾರು ಇದನ್ ಮಾಡಂಗಿಲ್ರಿ. ಅಪ್ಪಾರ್ ತೀರ್ಕೊಂಡಾಗಿದ್ರ ತವ್ರ ಮನಿಗ್ ಹೋಗಿಲ್ರಿ ಸರ್, ನಾನು ಇಲ್ಲೇ ಅದನ್ರಿ. ಮತ್ ಈ ನಮೂನಿ ಅಂಜಿಕ್ಯಾಕ ಆಕತ್ತ ನಮ್ ಜೀವನ ಹೆಂಗ್ರಿ ಸರ್? ನಾವ್ ಎಲ್ಲಾ ಹೋಗಿ ಪೊಲೀಸರಿಗೆ ಹೇಳ್ರು, ಅವ್ರ ಕೇರ್ ಮಾಡುವಾರಿ ಸರ್ ನಮ್ನ.
ಎಷ್ಟು ಸಲ ಹೋಗಿರಿ ಪೊಲೀಸ್ ಸ್ಟೇಷನ್?
ಆ, ಈಗ ಮೊನ್ನೆ ಸರ್ ಬಂದ ಶನಿವಾರ ಬರ್ಸ್ಕೊಂಡ್ ಹೋಗ್ಯಾರಿ ಸರ್. ಮತ್ ಸೋಮವಾರ ಸಂಜೆಕ್ ಹೋಗಿ ಬಂದವ್ರಿ ಸರ್. ನಾವು ಸರ್ಗ ಎಲ್ಲಾ ಇದನ್ ಮಾಡ್ಕೊಂಡ ಅವ್ರ ಸರ್ ನೋಡೋಣ ಮುಂಜಾನೆ ಕರ್ಸ್ತವ್ರಿ ಅಂತ ಹೇಳಿದವ್ರ.
ಅವ್ರೇನ್ ಹೇಳಿದಾರೆ?
ಇನ್ನೂವರೆಗೂ ಫೋನು ಇಲ್ಲ, ಏನು ಇಲ್ಲ ಸರ್.